ವಚನಕಾರ VachanaBhandhariShanthrasa. ಕಾಲ 12ನೆಯ ಶತಮಾನ. ಅಂಕಿತನಾಮ ಅಲೇಖನಾದ ಶೂನ್ಯ ಕಲ್ಲಿನೊಳಗಾದ. ಕಾಯಕ ಶರಣರ ವಚನಗಳನ್ನು ಬರೆದುಕೊಳ್ಳುವ, ಸಂಗ್ರಹಿಸುವ ಕಾಯಕ. ದೊರೆತಿರುವ ವಚನಗಳು ಒಟ್ಟು 64. ವಿಶ್ವದ ಮೊಟ್ಟ ಮೊದಲ ಸಾರ್ವಜನಿಕ ಗ್ರಂಥಾಲಯವೇ ಕಲ್ಯಾಣದ ಮಧ್ಯಭಾಗದಲ್ಲಿ ನಿರ್ಮಿಸಲ್ಪಟ್ಟ ಸುಂದರ ಭವ್ಯ ಕಟ್ಟಡ, ಅದುವೇ ವಚನ ಭಂಡಾರ. ಇಲ್ಲಿ ಅನುಭವ ಮಂಟಪದಲ್ಲಿ ಚಿಂತಿಸಲ್ಪಟ್ಟ, ಮಥಿಸಲ್ಪಟ್ಟ ಅನುಭಾವದ ನುಡಿಗಟ್ಟುಗಳನ್ನು, ವಚನಗಳ ತಾಡೋಲೆಗಳನ್ನು ಕ್ರಮಬದ್ಧವಾಗಿ ಜೋಡಿಸಿ ಆಸಕ್ತರ ಅಧ್ಯಯನಕ್ಕಾಗಿ ಸಂರಕ್ಷಿಸಿ ಇರಿಸಲಾಗಿದ್ದ ಈ ವಚನ ಭಂಡಾರದ ನಿರ್ವಾಹಕರು ಶಾಂತರಸರು. ಶಾಂತರಸರ ಬಗ್ಗೆ ಒಂದು ಕತೆ ಇದೆ. ಒಮ್ಮೆ ಶಾಂತರಸರು ಬರೆದು ಬರೆಯಿಸಿ ಸಾಕಾಗಿ ತಮ್ಮ ವಚನ ಭಂಡಾರದ ಕೋಣೆಯನ್ನು ಪ್ರವೇಶಿಸಿದಾಗ ಬರೆದಿಟ್ಟು ರಾಶಿ ರಾಶಿಯಾಗಿ ಒಟ್ಟಿದ್ದ ಕಟ್ಟುಗಳನ್ನು ಒಂದು ಕಡೆ, ಬರೆಯುವುದಕ್ಕೆಂದೇ ಅಣಿಗೊಳಿಸಿ ತೆರೆದಿಟ್ಟಿದ್ದ ಓಲೆಯನ್ನು ಮತ್ತೊಂದು ಕಡೆ ನೋಡಿದರು. ಈ ದೃಶ್ಯವನ್ನು ನೋಡಿದ ಕೂಡಲೇ ಅವರಲ್ಲಿ ಒಂದು ಯೋಚನೆಯು ಕಾಣಿಸಿಕೊಂಡಿತು. ಅನಿರ್ವಚನೀಯವಾದ ಪರಬ್ರಹ್ಮ ವಸ್ತುವನ್ನು ಬರೆದ ಈ ಸಾವಿರಾರು ಓಲೆ ಕಟ್ಟುಗಳಿಗಿಂತ ಬರೆಯದೆ ಖಾಲಿಯಾಗಿರುವ ಈ ಓಲೆಯೇ ಈ ವಿಷಯವನ್ನು ತಿಳಿಸುತ್ತದೆ ಎಂದು ಅವರಿಗನ್ನಿಸಿತು. ಬಸವಣ್ಣನವರ ಕಲ್ಯಾಣ ರಾಜ್ಯದ ಹೊಸ ಜೀವನ ನಿರ್ಮಾಣ ಕಾರ್ಯಕ್ಕೆ ಅಂಗದ ಮೇಲಿನ ಲಿಂಗವೂ ಬರೆಯದ ಓಲೆಯೂ ಅತ್ಯುತ್ತಮ 19 ಸ್ವಾಂತಗಳಾಗಿರುವುದು ಅವರಿಗೆ ಭಾಸವಾಯಿತು. ಇವುಗಳ ದ್ಯೋತಕವಾಗಿ ಶಾಂತರಸರು ತಮ್ಮ ವಚನಗಳಿಗೆ ಅಲೇಖನಾದ ಶೂನ್ಯ ಕಲ್ಲಿನೊಳಗಾದ ಎಂಬುದನ್ನು ಅಂಕಿತವಾಗಿ ಇಟ್ಟುಕೊಂಡರಂತೆ. ವಚನ ಭಂಡಾರಿ ಶಾಂತರಸರು ಕಲ್ಯಾಣದಲ್ಲಿ ಶರಣರ ವಚನಗಳನ್ನು ಬರೆದುಕೊಳ್ಳುವ ಮತ್ತು ಸಂಗ್ರಹಿಸುವ ಜವಾಬ್ದಾರಿ ಹೊತ್ತಿದ್ದರು. ಇವರು ತಮ್ಮ ವಚನಗಳಲ್ಲಿ ಪ್ರತಿಮೆಗಳನ್ನು ಬಳಸಿದ್ದರೂ ಅವುಗಳಲ್ಲಿ ಹೊಸತನ ಕಂಡುಬರುವುದಿಲ್ಲ. ಕೆಲವು ವಚನಗಳಲ್ಲಿ ಖಚಿತತೆ ಇದ್ದರೂ ಇನ್ನು ಕೆಲವು ವಚನಗಳಲ್ಲಿ ಅರ್ಥಕ್ಲಿಷ್ಟತೆ ಎದ್ದು ಕಾಣುತ್ತದೆ. ಇಲ್ಲಿಯ ಬೆಡಗಿನ ವಚನಗಳಲ್ಲಿ ಅಲ್ಲಮ ಪ್ರಭುವಿನ ವಚನಗಳ ಪ್ರಭಾವವನ್ನು ಗುರುತಿಸಬಹುದಾಗಿದೆ. ತತ್ವ ನಿರೂಪಣೆ, ಕಲ್ಯಾಣದ ಕೊನೆಯ ವಿವರಗಳು ಇವರ ವಚನಗಳಲ್ಲಿರುತ್ತವೆ.
ಅಲ್ಲಿ ಇಲ್ಲಿ ಎಂಬುದಕ್ಕೆ ಎಲ್ಲಿಯೂ ನೀನೆ. ಬಳ್ಳಿ ಚಿಗಿತು ಮರನ ನೆಮ್ಮಿ ಎಲ್ಲವ ಮುಸುಕಿದಂತೆ, ಮೂಲದ ಇರವನರಿತು ಸಲಹಿದಡೆಲ್ಲಕ್ಕೂ ಕಳೆಬಂದು ಬುಡವಾದಡೆ, ಆ ಬಳ್ಳಿಯ ಕೊಯ್ದಡೆ ಎಲ್ಲವೂ ಒಣಗುವಂತೆ ನಿನ್ನ ಕಳೆ. ಅನ್ಯ ಭಿನ್ನವಿಲ್ಲದೆ ಕಾಮ್ಯಾರ್ಥಕ್ಕೆ ಒಲವರವಾಗಿ ಎಲ್ಲಿಯೂ ನೀನೆ. ಅಲೇಖನಾದ ಶೂನ್ಯ ಕಲ್ಲಿಂದ ತೊಲಗು, ನಿನ್ನಯ ಇರವಿನ ಪರಿಯ ತೋರ. ಶಾಂತರಸರ ವಚನಗಳಲ್ಲಿ ಕಲ್ಲಿಂದ, ಕಲ್ಲಿನೊಳಗಾಗು, ಕಲ್ಲು, ಕಲ್ಲೆಂಬ ಪದಗಳು ಕಂಡುಬರುತ್ತವೆ. ಕಲ್ಲು ಇವರ ವಚನದ ಅವಿಭಾಜ್ಯ ಅಂಗವಾಗಿರುವುದು ವಿಶೇಷವೆನಿಸುತ್ತದೆ. ಮುಂದಿನ ಒಂದು ವಚನದಲ್ಲಿ ಪರಮಾತ್ಮನ ಅನುಸಂಧಾನಕ್ಕೆ ಹಾತೊರೆಯುವ ತಮ್ಮ ಮನದ ತಲ್ಲಣವನ್ನು ಸೊಗಸಾಗಿ ಹೀಗೆ ವರ್ಣಿಸುತ್ತಾರೆ. ತೆರೆಯ ಮರೆಯ ಬಹುರೂಪದಂತೆ, ಸೀರೆಯ ಮರೆಯ ಉಪಸ್ಥಳದಂತೆ, ಆ ಪೂರ್ವ ಕಟ್ಟಿದ ಮರೆಯ ಬಿಡುವನ್ನಕ್ಕ ಸೈರಿಸಲಾರದವನಂತೆ ಎನ್ನ ತಲ್ಲಣ, ನಿನ್ನಯ ಕಲ್ಲಿನ ಮರೆಯ ನನ್ನಿಯ ರೂಪ ತೋರು, ಎನ್ನಯ ಕಲ್ಲೆದೆಯ ಬಿಡಿಸು ಮನೋವಲ್ಲಭ, ಅಲೇಖನಾದ ಶೂನ್ಯ ಉರಿಗಲ್ಲಿನ ಖುಲ್ಲತನವ ಬಿಡು, ಬೇಡಿಕೊಂಬೆ ನಿನ್ನನು. ಶರಣಸತಿ ಲಿಂಗಪತಿ ಭಾವದಲ್ಲಿ ಅರ್ಥೈಸಿಕೊಳ್ಳಬಹುದಾದ ಈ ವಚನದ ಒಂದೊಂದು ಉಪಮೆಯೂ ಕುತೂಹಲಕಾರಿಯಾಗಿದೆ. ವಚನಕಾರರು ಆಡಿದ ನುಡಿಮುತ್ತುಗಳನ್ನು ನೇರವಾಗಿ ಆಲಿಸಿ ಸುಮಾರು 1 ಲಕ್ಷದಷ್ಟು ವಚನಗಳಾಗಿ ಬರೆದಿಡುವ ಕೆಲಸವನ್ನು ವಚನ ಭಂಡಾರಿ ಶಾಂತರಸರು ಮಾಡಿದ್ದಾರೆ. ಅವರು ವಚನಗಳನ್ನು ಅಂದು ಬರೆದಿಡದಿದ್ದರೆ ಬಸವಣ್ಣ, ಅಕ್ಕಮಹಾದೇವಿ, ಮಾಚಿದೇವ, ಸಿದ್ಧಲಿಂಗ ಇವರೆಲ್ಲರೂ ಜಗದ್ವಿಖ್ಯಾತಿ ಆಗುತ್ತಿರಲಿಲ್ಲ. ಹಸ್ತಪ್ರತಿಗಳ ಮೂಲಕ ವಚನಕಾರರು, ಹರಿದಾಸರು, ತತ್ವ ಪದಕಾರರ ಸಾಹಿತ್ಯಗಳ ಪರಿಚಯ ಮತ್ತು ಅಧ್ಯಯನಕ್ಕೆ ಅನುಕೂಲ ಮಾಡಿಕೊಟ್ಟ ವಚನ ಭಂಡಾರಿ ಶಾಂತರಸರು ತಮ್ಮ ವ್ಯಕ್ತಿತ್ವ ಮತ್ತು ಕಾಯಕ ನಿಷ್ಠೆಯಿಂದಾಗಿ ಶ್ರೇಷ್ಠರೆನಿಸಿದ್ದಾರೆ.